ಬೇಡ್ತಾರೆ ಚಾ ಚಾ ಚಾ. ಹಡದ ಬಾನತಿ ಹಡದ ಬಾನತಿ ಹಾಲ ತುಂಬ ಬಿಟ್ಟಳ ಹಗಲೆಲ್ಲ ಬಿಡ್ತಾಳ ಚಾ ಚಾ ಚಾ. ಹಡದ ಬಾನತಿ ಹಾಲ ತುಂಬ ಬಿಟ್ಟಳ ಹಗಲೆಲ್ಲ ಬಿಡ್ತಾಳ ಚಾ ಚಾ ಚಾ.
ಹಡದ ಬಾಣುತಿ ಹಲತಪ್ಪ ಬಿಟ್ಟಳ ಹಗಲೆಲ್ಲ ಬೇಡ್ತಾಳ ಚಾ ಚಾ ಚಾ. ಹಡದ ಬಾಣುತಿ ಹಲತಪ್ಪ ಬಿಟ್ಟಳ ಹಗಲೆಲ್ಲ ಬೇಡ್ತಾಳ ಚಾ ಚಾ ಚಾ.
ಏ ಹಡದ ಬಾಣತಿ ಹಾಲ ತುಂಬ ಬಿಟ್ಟಳ ಹಗಲೆಲ್ಲ ಬಿಡ್ತಾಳ ಚಾ ಚಾ ಚಾ. ಹಡದ ಬಾಣತಿ ಹಾಲ ತುಂಬ ಬಿಟ್ಟಳ ಹಗಲೆಲ್ಲ ಬಿಡ್ತಾಳ ಚಾ ಚಾ ಚಾ.
ಹಡದ ಬಾಣುತಿ ಹಲತಪ್ಪ ಬಿಟ್ಟಳ ಹಗಲೆಲ್ಲ ಬೇಡ್ತಾಳ ಚಾ ಚಾ ಚಾ. ಹಡದ ಬಾಣುತಿ ಹಲತಪ್ಪ ಬಿಟ್ಟಳ ಹಗಲೆಲ್ಲ ಬೇಡ್ತಾಳ ಚಾ ಚಾ ಚಾ.
ಹಡದ ಬಾಣತಿ ಹಾಲ ತುಪ್ಪ ಬಿಟ್ಟಳ ಯವ ಯವ ಹಗಲೆಲ್ಲ ಬಿಡ್ತಾಳ ಚಾ ಚಾ ಚಾ. ಸಣ್ಣ ಹುಡುಗರೆಲ್ಲ ಕೊಡ್ಬೇಡ, ಸಣ್ಣ ಹುಡುಗರೆಲ್ಲ ಹಠ ಮಾಡಿ ಹೇಳ್ತಾರ ಬಹಳ ಕಣ್ಣಾಗ ಏನ್ ಇಟ್ಕೊಂಡಿ ಕುತ್ರ ಕೂಸುಗಳೆಲ್ಲ. ಅಯ್ಯಯ್ಯ, ಸಣ್ಣ ಹುಡುಗರೆಲ್ಲ ಹಠ ಮಾಡಿ ಹೇಳ್ತಾರ ಬಹಳ ಬೇಕು ನಂಗೆ ಚಾ ಚಾ ಚಾ. ಸಣ್ಣ ಹುಡುಗರೆಲ್ಲ ಹಠ ಮಾಡಿ ಹೇಳ್ತಾರ ಬಹಳ ಬೇಕು ನಂಗೆ ಚಾ ಚಾ ಚಾ.
ಸಣ್ಣ ಹುಡುಗರೆಲ್ಲ ಹಠ ಮಾಡಿ ಅಳತಾವು ಭಾಳ ಹಠ ಬೇಕ ಚಾ ಚಾ ಚಾ. ಸಣ್ಣ ಹುಡುಗರೆಲ್ಲ ಹಠ ಮಾಡಿ ಅಳತಾವು ಭಾಳ ಹಠ ಬೇಕ ಚಾ ಚಾ ಚಾ.
ಏ ಸಣ್ಣ ಹುಡುಗರೆಲ್ಲ ಹಠ ಮಾಡಿ ಹೇಳ್ತಾರ ಬಹಳ ಬೇಕು ನಂಗೆ ಚಾ ಚಾ ಚಾ. ಸಣ್ಣ ಹುಡುಗರೆಲ್ಲ ಹಠ ಮಾಡಿ ಹೇಳ್ತಾರ ಬಹಳ ಬೇಕು ನನಗೆ ಚಾ ಚಾ ಚಾ.
ಸಣ್ಣ ಹುಡುಗರೆಲ್ಲ ಹಠ ಮಾಡಿ ಅಳತಾವು ಭಾಳ ಹಠ ಬೇಕ ಚಾ ಚಾ ಚಾ. ಸಣ್ಣ ಹುಡುಗರೆಲ್ಲ ಹಠ ಮಾಡಿ ಅಳತಾವು ಭಾಳ ಹಠ ಬೇಕ ಚಾ ಚಾ ಚಾ.
ಏಯ್ ಏಯ್ ಏಯ್, ಹುಚ್ಚುಳು ಯಾಕೆ ಹೊಡಿತಿ ಖುಷಿಗೆ? ಆ
ಯಪ್ಪ ಹಾಲುಣ್ಣ, ಅನ್ನ ಮೊಸರು ಉಣ್ಣ, ಹೋಳ್ಗಿ ಉಣ್ಣ, ಒಂದೊಂದು ಬರೇ ಚಾ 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 ಕುಡ್ದು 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 ಉಣ್ಣ ಚಾ ಕುಡಿದು ಕುಡಿದು ಕುಡ್ದು ಹೋಗಿಂಕ ದುಡ್ಕೊಳಗೈತಿ.
ದನಗಿನ ಅದೇನು ಮನುಷ್ಯ ಅದಿ? ಆ ಹರ್ಸ ಹಂಕ ಪರಿ ಹೊಡೆದು ನೋಡು, ಚಡ್ಡಾಗ ಹೇತ ಹುಚ್ಚು ಐತೆ ನೋಡು ನೋಡು, ನಾತ ನೋಡು ರಂಡಿ ನಾತ ನೋಡು. ಹಾ, ಮತ್ತೆ ಆ ಖುಷಿ ಹೊಡೆದು ನಿನ್ಗೆ ಹೊಡಿತಿಲ್ಲ ಮತ್ತ. ಹಾ, ಹೇಳ್ತಿಲ್ಲ ಹುಚ್ಚ ಐತದ ನೋಡು ಮುಂದೆ ಹುಚ್ಚ ಕಡೆ ಏನು ಗೊತ್ತಾಗದಿಲ್ಲ ನಿನಗೆ. ಆ ಏನ್ ಮಾಡಕತ್ತದ ಅದು?
ಏ ಶಿವನೇ,
ಏನ್ ಮಾಡಾಕತ್ತದ್ರಿ ಅದು?
ಮಲಿ ಅಚ್ಚ ಕಡೆ ಕೈಲ ಮಲಿ ಹಿಂಗ ಹಿಂಗ್ ಮಾಡ್ತದ, ಈಚ ಕಡೆ ಬಾಯಾಗ ಇಟ್ಕೊಂಡದ.
ಹೌದ್ರಿ. ಅಂದ್ರ ಈಚೆ ಕಡೆ ಕುಡಿಯೋದಾಗತ್ತನ, ಆಚೆ ಕಡೆ ತರು ಬಿಡಬೇಕಂತೇಳಿ ಹಂಗ ಮಾಡಾಕತ್ತದ್ರಿ ಅದು.
ಹೌದಾ?
ಹೌದ್ರಿ.
ಏಯ್, ನಿನ್ ಬಲ್ಲಿ ಬುದ್ಧಿ ಅದಿಲ್ಲ?
ಯಾಕ್ರಿ?
ಹುಚ್ಚ ಮಂಗೆ ಅಂತ ಪರಿ ದನಕ್ ಬಡ್ದಂಗ ಮಕ್ಕಳು ಬಡಿತಾರ. ಪ್ರೀತಿ ಮಾಡಿ ಸ್ವಲ್ಪ ಚಾ ಕುಡಿಯ, ಹಾಲು ಕುಡಿಯ, ಈಗ ಮೊಸರನ್ನ ಉಣ್ಣ, ತುಪ್ಪ ಚಪಾತಿ ಹೆಚ್ಚು ಕೊಡ್ತೀನಿ ಉಣ್ಣ ಅಂತ ಪ್ರೀತಿಯಿಂದ ಮಾಡ್ಬೇಕು, ಕರಿಬೇಕು. ದಾನ ಬಡ್ದಂಗ್ ಬಡದ್ರೆ ನಾಳೆ ಏನ್ರ ಹೆಚ್ಚು ಕಡಿಮೆ ಆಯ್ತಂದ್ರೆ ಯಾರಲ್ಲ ನೀನೇನ? ಆ
ಏನ್ ಮಾಡ್ರಿ ಈಗ ಹೊಡ್ತಾರ?
ಆ ಏನ್
ಇವ್ರ ಅಪ್ಪ ಇದ್ರ ದಾರದ ಅಂಗಡಿಯಾಗ, ಇವ ಇದ್ರ ಬರೇ ಚಾ ಚಾ ಚಾ.
ಏಯ್ ಹೊಡಿಬೇಡ ಹೊಡಿಬೇಡ, ಹಂಗೆ ಹೇಳು. ಅಳತಿ ಏನ? ಅಯ್ಯಯ್ಯೋ ಸೋಮ್ ಏಯ್ ಹತ್ತಂದ್ರ ಮಾತು ಹೊಡಿತೀನ,
ಇದು ಮುಂದ ಮುಂದ
ತಿಳಿತದ ಇಲ್ಲ ನಿನಗ? ಆ ಬಿಡು ನೋಡು, ಕುಡ್ದು ಹ್ಮ್ ಬಿಡು ಸಾಕು, ಎಬ್ಬಿಸ್ತಾವ ನಾ ಸಾಕು, ಮಲಿ ತರಿ ಬಿಟ್ಟು. ಅಯ್ಯೋ
ಅದು ಚಾ ಕೊಡು ಸಣ್ಣ ಆಗೈತಿ, ಅದು ಹಾಲ್ ಕೊಡು ದಮ್ ಮಾಡಾಕೈತಿ.
ಶಾಣೆ ಐತೆ ಬಂಗಾರ.
ಆ ಹುಡುಗನ ಹೆಸರು ಏನ್ ಕೇಳ್ರಿ.
ಏ ಅವನ ಹೆಸರೇನು?
ದಿನೇಶ್.
ಏ ದಿನು, ಅಯ್ಯಯ್ಯ ದಿನಪ್ಪ, ನಿಮ್ಮ ಅವನ ಹಾಲು ಕುಡ್ದೇನು ಚಿತ್ತಪಟ್ಟ ಆಗ್ಲಕತ್ತಲ್ಲ. ನಿಶಾ ನಿಶಾ ಐತೇನು? ಆ ಶಕ್ತಿ ಬರ್ತದ ಎಲ್ಲರಿಗೂ, ನಿನಗೆ ನಿಶೆ ಆಗ್ಲಕತ್ತ. ನಿನ್ನೆ ಅಂತ ಹೊರಂಡಿ ಹಾಲ.
ಆ ಬಾಯಿ ಬಾಯಿಗೆ ನೋಡ್ರಿ, ಎಲ್ಲ ಹಾಲೇ ಹತ್ತ ನೋಡ್ರಿ ಅದ್ರ.
ಏಯ್ ದಿನೇಶ, ಎಲ್ಲಿ ಹೋದವ?
ಅಲ್ಲೇ ಹಿಂದ ಹೋಗ್ಯಾನ ನೋಡ್ರಿ,
ಎಲ್ಲದನ ಮೋತು ತೋರ್ಸು.
ಅಲ್ಲದ ನೋಡ್ರಿ ಹಿಂದ.
ದಿನೇಶ ಇಲ್ಲಿ ನೋಡಲೇ, ಈ ಕಡೆ ನನ್ನ ಕಡೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಯಪ್ಪ, ಅವು ಹಾಲು ವರ್ಷಗಳು ಹಿಂಗ್ ಬಾಯಿಗೆ ಹತ್ತಿದ್ದು. ಹ್ಞೂ ಅಂಜಿ ಮುಳುಗಿತ್ತು. ಪರ್ಸ್ಕೋ ಪರ್ಸಪ್ಪ. ಹ್ಞೂ ಯಾಕ ಬದ್ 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 ಒಟ್ಟು ರಂಡಿ ಅಂಗಿ ತೋಸಿ ಎಲ್ಲ ಕೂಸಿಂದ ಹಾಲು.
ಇಲ್ ಬಿಡಯವ, ನೆದ್ರಿಗಿದ್ರ ಬಿಟ್ರಿ ಅಂತ ನಾವು.
ಹ್ಮ್ ನಿನ್ನ ಮಗಗೆ ನಾ ಯಾಕೆ ನೆದರ್ ಬಿಡೋಣ ಯವ್ವ?
ಹೌದು, ಅದಕ್ಕ ಅದು ಆ ಹುಡುಗ ಔದಿನ ಕಟ್ಟಿ ಮುಕ್ಳಿಗೈತಿ ಬಂದಾಗ.
ನಾ ನೆದರ್ ಬಿಟ್ಟು ಮಕ್ಕಳು ಓದನ್ ಕಟ್ಟಿ ಮಕ್ಕಳಾಗದ ಅವಂದು.
ಹಾ,
ಹಾ ಈ ಚಂದಗೆ ಉಣಿಸಿ ಹಾಲು ಕುಡ್ಸ ದಮ್ಮಕ್ಕ. ನಾವು ಇವತ್ತು ಬಂದಿವತ್ತಿಟ್ಟು ಕುಡ್ಸಾಕತ್ತಿ, ನೀ ಎಷ್ಟ್ ದಿನ ಕುಡ್ಸಿದ್ ನೋಡೇ ಇಲ್ಲ.
ಏನ್ ಮಾಡ್ಲೇವಾ? ಏನ್ ಮಂದಿ ಕಾಣಕ್ ಕೊಡಿಸ್ತಾರ ಮೇಲ್ ಮಮ್ಮಿ?
ಆ ಇಸು ದಿನ ಒದ್ದೆ ಬಂದಿಲ್ಲ
ಹ್ಮ್ ಇಲ್ಲ, ಈಕೆ ರಗಡೆ ಕುಡ್ಸಾಕ ಹೋಗಲ್ಲ, ಹಾಲೇ ಬಂದಿಲ್ಲ.
ನಾ ಬೆಡ್ರೂಮ್ನ್ಯಾಗ ಕೊಡ್ಸಿ.
ಬಂದಿಲ್ಲ.
ಹ್ಮ್ ಇವತ್ ನಾವೆಲ್ಲರೂ ಅದೇವಲ್ಲ ಬಂದ.
ಇವ ಇವತ್ತು ತರುವ ನೋಡ್ರಿ.
ಹ್ಮ್ ಸಣ್ಣ ಹುಡುಗರೆಲ್ಲ ಹತ್ತು ಬಾಯಿ ಹತ್ತಾರ, ಬಹಳ ಬೆಂಗನ ಚಾ ಚಾ ಚಾ. ಮತ್ತೆ ಹೊಡವ್ರೆಲ್ಲ ಮತ್ತೆ ಹೊಡವ್ರೆಲ್ಲ ಮಳೆ ಹಾದಿ ನೋಡ ಹಂಗ ಮನೆ ಕಡೆ ನೋಡ್ತಾರೆ ಚಾ ಚಾ ಚಾ. ಮತ್ತೆ ಹೊಡವ್ರೆಲ್ಲ ಮಳೆ ಹಾದಿ ನೋಡ ಹಂಗ ಮನೆ ಕಡೆ ನೋಡ್ತಾರೆ ಚಾ ಚಾ ಚಾ.
ಮಟ್ಟಿ ಹೊಡೆಯವರೆಲ್ಲ ಮಳೆ ಹದಿ ನೋಡಿದಂಗ ಮನೆ ಕಡೆ ನೋಡ್ತಾರೆ ಚಾ ಚಾ ಚಾ. ಮಟ್ಟಿ ಹೊಡೆಯವರೆಲ್ಲ ಮಳೆ ಹದಿ ನೋಡಿದಂಗ ಮನೆ ಕಡೆ ನೋಡ್ತಾರೆ ಚಾ ಚಾ ಚಾ.
ಏ ಮತ್ತೆ ಎಲ್ಲ ಮಳೆ ಹಾದು ನೋಡು ಹಂಗ ಮನೆ ಕಡೆ ನೋಡ್ತಾರೆ ಚಾ ಚಾ ಚಾ. ಮೊಟ್ಟೆ ಹೊಡೆಯವರೆಲ್ಲ ಮಳೆ ಹಾದು ನೋಡು ಹಂಗ ಮನೆ ಕಡೆ ನೋಡ್ತಾರೆ ಚಾ ಚಾ ಚಾ.
ಆ ಮೊಟ್ಟೆ ಹೊಡೆಯವರೆಲ್ಲ ಮಳೆ ಹದಿ ನೋಡದಂಗ ಮನೆ ಕಡೆ ನೋಡ್ತಾರೆ ಚಾ ಚಾ ಚಾ. ಮೊಟ್ಟೆ ಹೊಡೆಯವರೆಲ್ಲ ಮಳೆ ಹದಿ ನೋಡದಂಗ ಮನೆ ಕಡೆ ನೋಡ್ತಾರೆ ಚಾ ಚಾ ಚಾ.
ಮೊಟ್ಟೆ ಹೊಡೆಯವರೆಲ್ಲ ಮಳೆ ಹಾದಿ ನೋಡುವಂಗ ಮನೆ ಕಡೆ ನೋಡ್ತಾರೆ ಚಾ ಚಾ ಚಾ. ನಟ್ಟ ಕಡೆಯವರೆಲ್ಲ ನಟ್ಟ ಕಡೆಯವರೆಲ್ಲ ಹೆಂಡತಿನ ಒಲೆ ಹುಡಿ ಅಡವ್ಯಾಗ ಮಾಡ್ತಾರೆ ಚಾ ಚಾ ಚಾ. ನಟ್ಟ ಕಡೆಯವರೆಲ್ಲ ಹೆಂಡತಿನ ಒಲೆ ಹುಡಿ ಅಡವ್ಯಾಗ ಮಾಡ್ತಾರೆ ಚಾ ಚಾ ಚಾ.
ನಟ್ಟ ಕಡೆಯವರೆಲ್ಲ ಎಂಟಿನ ಒಡಿ ಉಡಿ ಅಳಿವಾಗ ಮಾಡ್ತಾರೆ ಚಾ ಚಾ ಚಾ. ನಟ್ಟ ಕಡೆಯವರೆಲ್ಲ ಎಂಟಿನ ಒಡಿ ಉಡಿ ಅಳಿವಾಗ ಮಾಡ್ತಾರೆ ಚಾ ಚಾ ಚಾ.
ಆಹಾ, ನಟ್ಟ ಕಡೆಯವರೆಲ್ಲ ಹೆಂಡತಿನ ಒಲೆ ಹುಡಿ ಅಡವ್ಯಾಗ ಮಾಡ್ತಾರೆ ಚಾ ಚಾ ಚಾ. ನಟ್ಟ ಕ ಏನಾಯ್ತು?
ಅಡಿಯಾಗ ನೆಟ್ ನೆಟ್ಟಿನ ಕಡೆ ಎಲ್ಲ ಅಡಿಯಾಗ ಚಾ ಮಾಡ್ತಾರ ಅಂತ ಹೇಳಿದ್ರಿ. ಅಡಿಯಾಗ ಕಪ್ಪು, ದಸಿನ, ಬಟ್ಲು, ಗಂಗಾಳ, ತಾಟು ಎದ್ರಾಗ ಮಾಡ್ತಾರಿ ಚಾ?
ಎದ್ರಾಗ ಕುಡಿತಾರೆ?
ಎದ್ರಾಗ ಕುಡಿತಾರಿ ಚಾ?
ಹೌದ್ರಿ,
ಹಾ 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 ನನಗ್ ಗೊತ್ತೇ ಆಗ್ಲಿಲ್ಲ ಬಿಡು.
ಅವ್ರು ಎದ್ರಾಗ ಕುಡಿತಾರ ಗೊತ್ತಾಗ್ಬೇಕಲ್ರಿ.
ಹೌದಾ?
ಹೌನ್ರಿ.
ನಟ್ಟ ಕಡೆಯವರೆಲ್ಲ ಹೆಂಡತಿಲೆ ಒಲೆ ಹುಡಿ ಅಡವ್ಯಾಗ ಮಾಡ್ತಾರೆ ಚಾ ಚಾ ಚಾ.
ಚಾ ಅಂತ ಹೌದ್ರಿ.
ಹೌದಲ್ಲ?
ಹೌದ್ರಿ,
ಹಾ ರೀ.
ಅದನ್ನ ಹೇಳ್ತೀನಿ ಕೇಳಲ್ಲ, ಎದ್ರ ಕುಡಿತಾರ.
ಹೇಳ್ರಲ್ಲ.
ಹಾ, ಏಯ್ ನಿಮ್ಮ ಹೊಲ ಅದಾವು?
ಅದಾವಲ್ರಿ, ಕೂರ್ಗೆ ಮಾರ್ಗೆ ಅದಾವ್ರಿ.
ಅದಾವಲ್ರಿ. ಊರ್ಗೆ ಮಾರ್ಗೆ ಅದಾವ್ರಿ. ಈಗ ಇಲ್ಲಿ ಇದ್ದಿದ್ದೆಲ್ಲ ನಮ್ಮವ್ರಿ ಇವು.
ಹೌದ್,
ಏಯ್, ನಾನು ನಿಮ್ಮ ಹೊಲ ಅದಾವೋ ಇಲ್ಲೋ ತಟ್.
ಅದಾವ್ರಿ ಅದಾವ್ರಿ
ಇವು ಎಲ್ಲ ನಮ್ಮ
ಹಾ, ಎಷ್ಟು ಪ್ರಶ್ನೆ ಅಟ್ಟೆ ಉತ್ತರ.
ಅದಾವ್ರಿ. ಅಷ್ಟೇ ಉತ್ತರ.
ನಿನ್ನ ಕೂರಿಗೆ ಅದಾವು, ಹತ್ತು ಕೂರಿಗೆ ಅದಾವು, ಇಪ್ಪತ್ತು ಕೂರಿಗೆ ಅದನ್ನೇನು ಕೇಳಿಲ್ಲ.
ಇಲ್ಲ, ಐತ್ರಿ ಐತ್ರಿ ಅದಾವ್ರಿ.
ಹೊಲ ಅದಾವಿಲ್ಲೋ?
ಹ್ಞೂ
ಅದಾವಲ್ರಿ.
ಹಾ, ನೀವು ಹೊಲಕ್ಕೆ ಯಾವಾಗ ಯಾವಾಗ ಪೂಜೆ ಹೋಗ್ತಿರವ?
ನಾವು ಯಾವಾಗ ಯಾವಾಗ ನಮ್ಗ ದೀಪಾವಳಿ ಅಮಾಸಿಗೊಮ್ಮೆ ಹೊಕ್ಕೇವ್ರಿ, ಎಳ್ಳ ಅಮಾಸಿಗೊಮ್ಮೆ ಹೊಕ್ಕೇವ್ರಿ.
ಆಯ್ತು,
ಆಯ್ತ್ರಿ, ಅಷ್ಟೇ ರೀ.
ಮತ್ತೆ ಹೋಗುದಿಲ್ಲ.
ಇಲ್ರಿ.
ಮತ್ತ್ ಹೋಗುದಿಲ್ರಿ.
ಹಾ, ನಮ್ ಕಡೆ ಹಂಗಿಲ್ಲ.
ನಮ್ಮ ಮನ್ಯಾ ನಮ್ಮ ಮನ್ಯಾಗ ನಮ್ಮ ಅಪ್ಪ ಅವರು ಸಾಲಿ ಕಲ್ಸ್ಯಾರ, ನಮ್ಗ ಹೊಲ ದಾಟೋದ್ ಗೊತ್ತಿಲ್ರಿ.
ನೀ ಸಾಲಿಯರ ಕಲಿ, ಅಮ್ಮಿಯರ ಕಾಯಿ, ಏನ್ ಮಾಡ್ಲಾ ತಗೊಂಡು ಒಟ್ಟ ಪೂಜೆಗೆ ಯಾವಾಗ ಹೋಗ್ತಿರತ್ ಕೇಳಿನಿ, ವರ್ಷದಾಗ ಎರಡ್ ಸಲ ಅಂತ ಹೇಳಿ ಮುಗಿದೋಯ್ತು ಅಷ್ಟೇ ಕೇಳಿದ್ದ.
ಹೌದ್ರಿ ಹೌದ್ರಿ, ಅಷ್ಟೇ ಅಷ್ಟೇ ರೀ.
ದೊಡ್ಡ ಪಾಕ್ಲೆಟ್ರೆ ಆಗು, ಏನಾರ ಭಿಕ್ಷೆ ಬಿಡ್ಕೋತ್ರ ಹೋಗಿ ನನಗೇನು ಮಾಡೋದು ಅದನ್ನ ಕೇಳಿಲ್ಲ.
ಹೌದ್ರಿ.
ಸಿರ್ಸಲ್ಕ್ ಹೋಗಿ ಸಿರ್ಸಲ್.
ಬಬ್ಲ್ಯ ಏನು ಬಬ್ಲು ಅದನ್ನ ಕೇಳಿಲ್ಲಪ್ಪಿ ನಾನು. ಅಲ್ಲ, ನಮ್ಮ ಕಡೆ ಹಂಗಿಲ್ಲ.
ಹೆಂಗ್ರಿ?
ಮತ್ತೆ ಹೆಂಗ್ರಿ ನಿಮ್ ಕಡೆ?
ನಾವು ಪ್ರತಿ ಅಮಾಸಿಗೊಮ್ಮೆ ಹೊಕ್ಕೇವು. ಹೆಂಗ ಪ್ರತಿ ಅಮಾಸಿಗೊಮ್ಮೆ ಹೆಂಗ್
ಹೆಂಗ್ರಿ?
ಹೆಂಗ್ ಹೋಗ್ತೀರಪ್ಪ?
ಹೊಕ್ಕೇವಿ? ಆ ಭಕ್ತಿ ಭಾವದಿಂದ ಆ ಒಂಚೂರು ನೀರ್ ತಗೊಂಡು, ಈ ಬತ್ತಿ ಕುಂಕುಮ ತಗೊಂಡು, ಏನು ಊದಿನ ಬಟ್ ಊದಿನ ಕಡ್ಡಿ ತಗೊಂಡು, ಮನ್ಯಾಗ ಅವ್ವ ಅಕ್ಕಗಳು ಮಾಡಿದಂತ ಎಡಿ ತಗೊಂಡು, ಹಾ ಮತ್ತ ಮೇಲಾಗಿ ಒಂದು ಕಾಯಿ ತಗೊಂಡು, ಹಾ ಭಕ್ತಿ ಭಾವದಿಂದ ಹೋಗಿ ಬನ್ನಿ ಮಹಾಂಕಳಿಗಾಗ್ಲಿ ಲಕ್ಷ್ಮಿಗಾಗ್ಲಿ ಸ್ವಚ್ಛಗೆ ತೊಳೆದು ಎರೆದು ಈ ಬತ್ತಿ ಕುಂಕುಮ ಹಚ್ಚಿ ಎಡ ಊದಿನ ಕಡ್ಡಿ ಬೆಳಗಿ ಅವ್ವ ಅಕ್ಕಗಳು ಮಾಡಿದಂತ ಎಡಿ ನೈವೇದ್ಯ ಹಿಡಿದು ಕಾಯಿ ಹೊಡಿತಾವ ನೋಡ್ರಿ ಕಾಯಿ.
ಭಕ್ತಿ ಭಾವದಿಂದ ಹೋಗ್ತೀರಿ. ಹೌದ್ರಿ. ಹೌದ್ರಿ. ಹಾ ರೀ. ಉದ್ದಿನ ಕಡ್ಡಿ ತಗೊಂಡ್ ಹೋಗ್ತೀರಿ. ಮಾಡ್ದಂತ ಎಡಿ ತಗೊಂತೀರಿ. ಕಾಯಿ ತಗೊಂತೀರಿ. ಹೌದ್ರಿ. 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 ಹಿಡ್ದು. ಹೌದನ್ರಿ?
ಏಯ್ ಅದು ಕಾಯಿ ಜರ್ ಚಲೋ ಇತ್ತು ಈ ಕಡೆ ಬರ್ಲಿ.
ಹಾ. ಚಲೋ ಇತ್ತು. ಈ ಕಡೆ ಬರ್ಲಿ, ಆ ಕಡೆ ನಿಮ್ ಕಡೆ. ಸರಿ, ಕೆಟ್ಟಿತ್ತು.
ಅದು ಜರ್ ಕಾಯಿ ಕೆಟ್ಟಿತ್ತು ಅಥವಾ ಅಡಿಗಾಗಿತ್ತಂತು ಆ ದೇವ್ರಿಗೆ ಮುಟ್ಲಿ, ಲಕ್ಷ್ಮಿಗೆ ಮುಟ್ಲಿ, ಅಲ್ಲಿ ಎಲ್ಲಮ್ಮಗ್ ಮುಟ್ಲಿ, ಬನ್ನಿ ಮಹಾಂಕಾಳಿಗೆ ಮುಟ್ಲಿ, ಬಸವಣ್ಣಪ್ಪಗ್ ಮುಟ್ಲಿ, ತುರ್ಗೋಗ್ ಮುಟ್ಲಿ, ಮರ್ಗೋಗ್ ಮುಟ್ಲಿ, ಲಕ್ಕೋಗ್ ಮುಟ್ಲಿ, ಲಗ್ಮೋಗ್ ಮುಟ್ಲಿ, ದ್ಯಾಮೋಗ್ ಮುಟ್ಲಿ.
ಅಡಿಗೆ ಆಗ್ತನ್ರಿ. ಅಲ್ರಿ ನೋಡ್ತಾರ.
ಕೆಟ್ಟಿತ್ತು ಆ ಕಡೆ ಮುಟ್ಲಿ, ಚಲೋ ಇತ್ತು ಈ ಕಡೆ ಬರ್ಲಿ.
ಅಲ್ರಿ ನೋಡ್ತಾರ. ಇದು ಎಂತ ನ್ಯಾಯ ರೀ?
ಏಯ್ ಎಂತ ನ್ಯಾಯ ರೆಂಡರ್ ನೀವು ಕೆಟ್ಟ ತಿತ್ತರ್ ನೀವು?
ಹಾ ರೀ. ಕೆಟ್ಟಿದ್ದು ತಿನ್ನಂಗಿಲ್ರಿ.
ಮತ್ತ ಕೆಟ್ಟ ತಿತ್ತಿದ್ದಂದ್ರೆ ಹೇಳು, ನೀವು ತಿತ್ತೇನು?
ಇಲ್ಲ, ತಿನ್ನಂಗಿಲ್ರಿ. ಇಲ್ರಿ, ತಿನ್ನಂಗಿಲ್ಲ.
ಮತ್ತ ಹಂಗ್ರಿ ನ್ಯಾಯ ಹಿಂಗ್ ನ್ಯಾಯ ಅಂದ್ರೇನ? ಕೆಟ್ಟ ತಿತ್ತಿ ಇವರು ತಿನ್ನಂಗಿಲ್ಲ, ಇವರು ತಿನ್ನಂಗಿಲ್ಲ, ಇವರು ತಿನ್ನಂಗಿಲ್ಲ, ಇವರು ತಿನ್ನಂಗಿಲ್ಲ, ನಾನು ತಿನ್ನೋದಿಲ್ಲ. ಚಲೋ ಇತ್ತು
ನಮಗ್ ಬರ್ಲಿ.
ಬಿಟ್ಟೋಬ, ಹೌದಲ್ಲ?
ನಮ್ ಕಡೆ.
ನಂತರ ಇಟ್ಟೋಬ.
ಹಾ ಕೆಟ್ಟಿತ್ತು ದೇವ್ರಿಗೆ ಮುಟ್ಲಿ. ನೀ ಎಲ್ಲ ಸೃಷ್ಟಿ ನೇಮದದು. ನೀ ಒಬ್ಬಕಿನೇ ಮಾಡ್ತೀಯತ್ತಲ್ಲ, ಅಕ್ಕಿ ಹತ್ತಿಲ್ಲ, ನಾ ಹತ್ತಿಲ್ಲ, ಇವ್ರು ಕೂತವ್ರೆಲ್ಲಾರು ಹತ್ತಿಲ್ಲ.
ಕರೆಕ್ಟ್ ಐತಲ್ರಿ.
ಕೆಟ್ಟಿತು ದೇವ್ರಿಗೆ ಮುಟ್ತೋತ ಎದ್ದು ಮನೆಗೆ ಬರ್ತೇವ್.
ಹೌದ್ರಿ.
ಚಲೋ ಇದ್ರೆ ಮನೆಗೆ ತಗೊಂಡ್ಬರ್ತೇವ್, ಹೌದಲ್ಲ?
ಹೌದ್ರಿ. ಹೌದ್ರಿ.
ಹಾ ಎದ್ರ ಕುಡಿತಾರ ಹೇಳ್ತೀನಿ ಕೇಳು. ಆ ಕೆಟ್ಟ ಕಡೆಯವರೆಲ್ಲ ಹೆಂಡತಿಲ ಮನೆ ಹುಡುಗಿ ಅಡವಾಗ ಮಾಡ್ತಾರೆ ಚಾ ಚಾ ಚಾ. ಕಪ್ಪ ಬಸಿ ಒಂದು ಸಿಗದಿದ್ರೆ ಮಾತ್ರ ಪಟ್ಟಗ ಕುಡಿತಾರೆ ಚಾ ಚಾ ಚಾ. ಕಪ್ಪ ಬಸಿ ಒಂದು ಸಿಗದಿದ್ರೆ ಮಾತ್ರ ಪಟ್ಟಗ ಕುಡಿತಾರೆ ಚಾ ಚಾ ಚಾ.
ಕಪ್ಪ ಬಸಿವಾನ ಸಿಗಲಿಲ್ಲ ಅಂದರ ಪಟ್ಟ ಕೊಡ್ತಾರೆ ಚಾ ಚಾ ಚಾ. ಕಪ್ಪ ಬಸಿವಾನ ಸಿಗಲಿಲ್ಲ ಅಂದರ ಪಟ್ಟ ಕೊಡ್ತಾರೆ ಚಾ ಚಾ ಚಾ.
ಅಗ್ಗಿ ಪುಟುವ ಅಗ್ಗಿ ಪುಟುವ ಅಗ್ಗಿ ಪುಟುವ
ಕಪ್ಪ ಬಸಿ ಒಂದ ಸಿಗದಿದ್ರ ಮಾತ್ರ ಪಟ್ಟಗ ಕುಡಿತಾರೆ ಚಾ ಚಾ ಚಾ.
ಅಗ್ಗಿ.
ಹಲಕಟ ಡ್ರಾವೇರ ಹಲಕಟ ಡ್ರಾವೇರ ಹಾದಿ ಮೇಲೆ ಗಾಡಿ ಬಿಟ್ಟು ಹಗಲೆಲ್ಲ ಕುಡಿತಾನೆ ಚಾ ಚಾ ಚಾ. ಹಲಕಟ ಡ್ರಾವೇರ ಹಾದಿ ಮೇಲೆ ಗಾಡಿ ಬಿಟ್ಟು ಹಗಲೆಲ್ಲ ಕುಡಿತಾನೆ ಚಾ ಚಾ ಚಾ.
ಹಲ್ಕಟ್ಟ ಡ್ರೈವರ ಹಾಲಿ ಮೇಲೆ ಗಾಡಿ ಬರೀ ಹಗಲೆಲ್ಲ ಕೊಡ್ತಾನೆ ಚಾ ಚಾ ಚಾ. ಹಲ್ಕಟ್ಟ ಡ್ರೈವರ.
ಗಾಡಿ ಕಡಿಮೆ ಹಗಲೆಲ್ಲ ಕುಡಿತಾನ ಚಾ ಚಾ ಚಾ.
ಏ ಹಲಕದ ಡ್ರೈವರ್ ಹಾದಿ ಮೇಲೆ ಗಾಡಿ.
ಅಲ್ರಿ, ಹಲ್ಕ ಡ್ರೈವರ್ ಹಾದಿ ಮೇಲೆ ಗಾಡಿ ಬಿಟ್ಟು ಹಗಲಲ್ಲಿ ಕುಡಿತಾನ ಚಾ ಚಾ ಅಂದ್ರಿ.
ಹೌದು.
ಹಾ ರೀ, ಇಲ್ಲೆಲ್ಲ ಡ್ರೈವರ್ಗಳು ಹಂಗೆ ಮಾಡ್ತಾರಂತ್ರಿ.
ಇಲ್ಲ
ಏಯ್, ಇಲ್ಲಿ ಡ್ರೈವರ್ಗಳಿಗೆ ನಾ ಯಾಕೆ ಅನ್ಲಿ?
ಅಂದ್ರೆ ಹೊಸ ಡ್ರೈವರ್ಗಳು
ಮತ್ರಿ ಮತ್ತೆ ಯಾವ ಡ್ರೈವರ್ ನೀವು?
ಏಯ್ ರಂಡಿ, ಇಲ್ಲಿ ಡ್ರೈವರ್ಗಳು ನಾ ಏನೂ ಅಂದಿಲ್ಲ.
ಹೌದನ್ರಿ?
ಇಲ್ಲಿ ಯಾರು ಅಂತವ್ರು ದಾರು ಕೊಡೋರು ಇಲ್ಲ, ಡ್ರೈವರ್ಗಳು ಹಲ್ಕಟ್ಟು ಇಲ್ಲ. ನಾ ಯಾಕೆ ಅನ್ನಕ್ ಹೋಗ್ಲಿ?
ಯಾವ ಡ್ರೈವರ್ಗೆ ಅಂದ್ರೆ
ಇನ್ನೊಮ್ಮೆ ನನಗೆ ಇಂಥ ಅಡವ್ಯಾಕ ಬಂಡ್ರ ಬರಬಾರ್ದತ್ ಮಾಡ್ತೀರ ನೀವು? ಆ ಇಲ್ಲ, ಇಲ್ಲಿ ಮಂದಿಗೆ ನಾ ಅಂದಿಲ್ಲಲ್ಲ, ಅವ್ರು ಇರೋಲ್ಲಕ್ಕ, ಅವ್ರಿಗೆ ನಾ
ಅದಾರ ನೋಡ, ಅದಾರ ತಾಯಿಯಲ್ಲಿ ಅಲ್ಲಿ ಅದಾರ ಹೇಳ್ತಾರ.
ಮತ್ತೆ ಎಲ್ಲಿ ಡ್ರೈವರ್ಗೆ
ಯಾಕೆ ಅನ್ಲಿ?
ಮತ್ತೆ ಯಾರಿಗಂದ್ರೆ ಇಲ್ಲಿ ಬಂದ್ರೆ
ಅಂದ್ರಿ ಅಂತೀನಿ.
ಏಯ್ ನಮ್ ಏ ಏಯ್ ನಾ ಏಟ್ ಹೇಳ್ತೀನಿ ಕೇಳಿ, ಅವ್ರು ಅವ್ರು ಹೇಳ್ತಾರನು, ನನ್ ಕೇಳು.
ಅಲ್ಲಿದ್ದಾಗ ಯಾಕನ್ಬೇಕು, ಇಲ್ಲಿದ್ದಾಗ ಯಾಕನ್ಬೇಕು? ನನಗೆ ಮನ್ಸಿಗೆ ನೋವು.
ಏನಕ್ಕದ
ಇಷ್ಟೊತ್ತಕ ರೊಕ್ಕ ಕೊಟ್ಟರು ಡ್ರೈವರ್ಗಳು ಇದ್ರೆ ಏನ್ ಮೇಲೆ
ಇದ್ರ ಏನ್ ಮಾಡ್ಲಿಲ್ಲ, ನಿನ್ಗ್ ಗೊತ್ತಿಲ್ಲ.
ಮಾಮಾರಿ ಡ್ರೈವರ್ ಅದ್ರಿ, ಡ್ರೈವರ್ ಅದಾರಂತ.
ಅಯ್ಯಯ್ಯ, ಅಲ್ಲ, ಅವ ಡ್ರೈವರ್ ಅದನ, ಅಲ್ಲೊಬ್ಬ ಅದನ, ಇಲ್ಲೊಬ್ಬ ಅದನ, ಡ್ರೈವರ್ಗಳಿಗೆ ಅಂದಿಲ್ಲ
ಮತ್ತೆ ಯಾರಿಗೆ ಅಂದ್ರಿ ಅಂತೀನಿ.
ಯಾರಿಗಂದ್ರಿ?
ನಾನು.
ವಿನಾಯಕರ ಅಂದ್ರೆ
ಈ ಊರನ್ ಡ್ರೈವರ್ಗಳಿಗೆ ಅಂದಿಲ್ಲ. ನಮ್ಮ ಕಡೆ ನ್ಯಾಷನಲ್ ಹವೇ ಬಾಳ,
ಡ್ರೈವರ್ ಅಂದ್ರೆ ಎಲ್ಲಾರಿಗೂ ಬಂತ.
ಏಕ್ ಲಾಕ್ ಪೈಗಂಬರ್ ನೋಡ್ರಿ, ಎಲ್ಲರೂ ಒಂದಿ
ಎಲ್ಲಾರು ಒಂದೇ. ಏಯ್ ರಂಡರ, ನಿಮ್ಮಂತ ರಂಡ್ರ ಬೆನ್ನ ಹತ್ತು ಮನಿ ಮಾರ ಹಾಳಾಕ್ ಮಾಡ್ಕೊಂಡು ಡ್ರೈವರ್ಗಳು ಅದಾರ, ಅವ್ರಿಗೆ ಎಲ್ಲಾದ್ರೂ ಅಣಕಿನೇನ
ಅಲ್ಲಿ ದೇವ್ರ ದೇವ್ರ ಅಂತಾರ, ಗಂಡ ಇಲ್ಲ ಬರೇ ನೀವ್ ಅಂತೀರ ಅಂದೆ.
ಇಲ್ಲ. ಮತ್ತೆ ನೀ ಡ್ರೈವರ್ ನನ್ ಜೋಡಿ ಅದೀನಿ, ಅವನ್ ಜೋಡಿ ಅದೀನಿ, ಇವನ್ ಜೋಡಿ ಅದೀನಿ, ಪಾಪಿ ಹಿರೇ ಮನ್ಸಾಗ ಹೋಗಿ ಆಗಲೇ ಇದ್ರು. ಆ ಮತ್ತೆ ಇಂಥ ರಂಡ್ರ ಮನಿ ಮಾರ ಹಾಳ ಮಾಡೋ ಡ್ರೈವರ್ಗಳು ಎಷ್ಟು ಮಂದಿಲ್ಲ. ಇಂಥ ಮನಿ ಮುರುಗ ರಂಡರು ಅದಾರ.
ನಾವ್ಯಾಕ ಮನಿ ಮುರಿತೀವಿ?
ಆ ಹೌದಲ್ಲ? ಮತ್ತೆ ಎಲ್ಲ ಡ್ರೈವರ್ ಒಂದೇ ಹಂಗ ಅಕ್ಕಾರ?
ಒಂದೇ ಅಕ್ಕಾರ.
ಆ ಎಲ್ಲ ಡ್ರೈವರ್ ಒಂದ್ ಯಾಕ್ರಿ ಮುತ್ತಾರ? ಎಲ್ಲ ಒಂದೇ ಹಂಗ ಅಕ್ಕಾರ ನೋಡ್ರಿ. ಮನೆ ಗೆದ್ದು, ಮಾರ್ ಗೆದ್ದು, ಊರ್ ಗೆದ್ದು, ಪ್ರಪಂಚ ಮಾಡಿ, ಆ ಹೆಂಡ್ರ ಮಕ್ಕಳ ಕಡೆ ಹೌದ್ ಅನ್ಸ್ಕೊಂಡು, ಹೆಂಡ್ರ ಮಕ್ಕಳಿಗೆ ಹೌದಾಗಿ ಏನ್ ಮಾಡ್ಲಿ, ಏನ್ ಬಿಡ್ಲಿ, ಎಷ್ಟು ದುಡಿಲಿ, ಎಷ್ಟು ತರ್ಲಿ, ಹ್ಯಾಂಗ್ ಮಕ್ಕಳನ್ನ ಜಾಕ್ ಮಾಡ್ಲಿ, ಮನಿ ಮಾರ ಹೆಂಗ್ ನಡೆಸ್ಲಿ, ಸಾಲಿ ಕಲಿಸ್ಬೇಕು ಮಕ್ಕಳಿಗಂತ ಚಿಂತೆ ಮಾಡೋ ಡ್ರೈವರ್ಗಳು ಅದಾರ.
ಓಯ್, ಚಾ ಕೊಡ ನೀ ಬಡಬಡ.
ಅದಾರಲ್ರಿ.
ಆ ಧಾರ ಮಕ್ಕಳು ಅವ್ರ ಇಂಥ ರಂಡ್ರ ಬಿಡ್ಲಾರ ಅವರು, ಇಂಥ ರಂಡ್ರ ಬಿಡ್ಲಾರ ಅವರು. ಇವ್ರು ಮನಿ ಮುರುಗ್ ಸುಳ್ಯಾರು. ಇಲ್ಲಿ ಇಕ್ಕಿ ಅದಾಳ, ಇಕ್ಕಿ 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 ಗುಂಗುಣ ಗುಸಿಕ ರಂಡಿಕ್ಕಿ.
ನಾವು ಮನಿ ಮುರಿಯಲ್ಲ, ಮನಿ ಕಟ್ತೀವಿ ನಾವು.
ಈ ಹುಡುಗಿಕ್ಕಿಂತ ಹತ್ತು ಹೆಚ್ಚು ರಂಡಿಕ್ಕಿ. ಹ್ಮ್ ಮತ್ತ ಅಲ್ಲಿಗೆಲ್ಲ ಹೇಳ್ತಿಲ್ಲ, ಇದು ಕೂಸು ಬೇಷದ, ಎಲ್ಲಿ ಹೊಳೆ ನೋಡೋದಿಲ್ಲ.
ಯಪ್ಪ, ಯಾಕ?
ಹ್ಮ್ ಇಕ್ಕಿ ಮಹಾಪಕ್ಕ ಮಣಿ ಮುರುಕಿ. ಆ ಇನ್ನೊಮ್ಮೆ ಬ್ಯಾಡ ಇಲ್ಲಿಕ್ಕಿ. ಹ್ಮ್ ಯಾವ ಯಾವನೋ ಅದ ನೋಡಿ ಇರ್ಲತ್ತ ನೋಡಿಕಿ ಮತ್ತೆ ನೋಡಿ.
ಏಯ್, ನಿನಗೇನ್ ಮಾಡಿಗಿಡಿ ಏನ ಕರ್ಕೊಂಡ್ ಬರ್ಬೇಕು?
ಏಯ್, ನೀ ಏನ್ ಕಟ್ಟಿ ಸಿಟ್ಟಿಗೆ ಇರ್ತಿ?
ಅಲ್ಲಿ ನೋಡ್ದೆ ಕರ್ಕೊಂಡ್ ಬರ್ಬೇಡ.
ಆ ಮುದುಕನ ಮ್ಯಾಗ ಯಾಕೆ ತಿಂಡಿ ನಿಂದು
ಹಾ,
ಅವ್ರ ಕೈ ಮೈಕ್ ಅವ್ರ ಕೈ ಒಂದು ಕೊಡಾಕವು.
ಸುಮ್ಕೊಂಡ್ರು ಬಿಟ್ಟು? ಆ ಹ್ಮ್
ನಾನ್ ಹತ್ತೀನಿ ನಿನಗ.
ಅಲ್ಲ, ಏ ಅವ್ ಏನು ಇಲ್ಲೇ ಹತ್ತೀನಿ.
ಕೊಡು, ನಾ ಕೊಡು.
ಆ ಏನೇನೋ ಹತ್ತೀನಿ ಯಾಕೆ ಸೊಕ್ಕ ಮನ್ಯಾಗ.
ಮುದುಕಾಗೆ ಈ ನಮ್ನಿ ಮಾಡಾಕತ್ತಾನ.
ಇಲ್ಲ.
ಹಾ ಏಯ್ ಅವ್ರ ಕಡೆ ಕೊಡ್ಬೇಡ, ನನ್ ಕಡೆ ಕೇಳಿ. ಅವಕ್ಕೇನ್ ಗೊತ್ತ ಪಾಪ, ನೀವು ಮನೆ ಮುರುಕ್ ಸುಳ್ಯಾರ ಗೊತ್ತಿರ್ತದ,
ಎಲ್ಲ ಗೊತ್ತವ್ರಿಗೆ. ಏನಿಲ್ಲ.
ಅಂದ್ರ
ಏನ ಮನಿ ಮನಿ ಮುಂದೆ ಕಾಣ್ತೀನಿ ಏನ?
ಅವ್ರಿಗೇನ್ ಗೊತ್ತಾ ಅವ್ರ ಪಾಪ. ಏ ಇಲ್ಕೆ ಪ್ರಪಂಚಕ್ಕವ್ರು ಅವ್ರು ಒಂದು ಮಾರ್ಗದ ಮನುಷ್ಯರು.
ಯಾರು ದಟ್ಟ ಬಿಡಿದೆ ಚಾ ಕೊಡ್ತಾ.
ಆ ಕಡೆ ಅದನ್ನು ಗೊತ್ತಿಲ್ಲ, ಈ ಕಡೆ ಇದನ್ನು ಗೊತ್ತಿಲ್ಲ. ಏಕೋ ಭವನದಿಂದ ಅಮ್ಮನ ಸೇವೆಗಾರರು, ಅಮ್ಮನ ಭಕ್ತರವರು. ನೀ ದೇಶ ತಿರುಗದ ಸುಳಿ. ಆ ಎಷ್ಟು ಅಷ್ಟೇ ನಿಂದು, ಹೆಚ್ಚಿಗೇನು ನಡೆಸ್ಕೊಡಬೇಡ.
ಅಲ್ಲ ಅಣ್ಣಾಜಿ ಗಾಡಿಯವ್ರಿಗಂದ್ರ ನೀವು
ನಾ ಈ ಮಂದಿಗೆ, ಈ ಊರನ್ ಮಂದಿಗೆ ಏನು ಅಂದಿಲ್ಲ, ಅಣಂಗೂ ಇಲ್ಲ. ಯಾಕತ್ ಕೇಳಿ, ನನಗ ಇನ್ನೊಮ್ಮೆ ನಾ ಹಂಗೇನ್ರ ಅಂದ್ರ ಬಂಡ್ರ ಕುಡ್ದು ಬಿಟ್ಟರತ್ತ ಚಿಂತಿ ನನಗ. ಹಾ ಇಂತ ಅಲ್ಲ, ನನಗ್ ಬರುತ್ತಕ ಬೈದಾಳ, ಯಪ್ಪ ಎಂತ ಅಡವ್ಯಾ ಕರ್ಕೊಂಡು ಮಂದಿ ನಮ್ ಜಲಮ ಹೊಡಿತೇನಂದಾಳ ನನಗ.
ಅದಕ್ಕಂದೆ ಅನ್ನ ಹಾಕಿ
ಹಾ ಆಕೆ ಜಗದ
ಅಯ್ಯ ಯಪ್ಪ, ರೋಡ್ ನೋಡ್ ಯಪ್ಪ, ನೀನ್ ಹೊಲ್ಲಾಗ್ಯಾವ ರೋಡ್.
ನೀವೊಂದು ಮೈಕ್ ತಗೋ ಕೈಯಾಗ, ಮೈಕ್ ತಗೋತ ಮೈಕ್.
ಇಲ್ಲ. ಏಯ್ ನಿನ್ನ ಒಮ್ಮಿನೂ ಹಂಗ ಆಗುದಿಲ್ಲೇನು?
ಯಾರು?
ನಿನ್ನ ನೀ ಹಿಂಗೆ ಅಂತೇನು?
ಒಂದ್ ಮೈಕ್ ಕೊಡ್ರಿ ಅವ್ರ ಕೈಗ.
ಅಯ್ಯೋ ದಾಳಂಬ್ರಿ ಬೀಜ, ದಾಳಂಬ್ರಿ ಬೀಜ ಅಂದ್ರೆ ದಿನ ಎಷ್ಟು ಮಂದಿ ತಿನ್ನಾರು ತಿನ್ನಾರು ಕೂಡ ತಿಂದಾರ ರಂಡಿ.
ಹೇಳ ಹೇಳ ಹೇಳ.
ಏನಿಲ್ಲ.
ಹ್ಯಾಂಗ ಹ್ಯಾಂಗದ ನನ್ನ ಮಗಳ ನೋಡ್ರಿ, ನೆದರ್ ಅಕ್ಕ ನನ್ನ ಮಗಳ ಅಮ್ಮಗ್ ನೋಡ್ರಿ.
ಸಾಕಿಲ್ಲ ಊರಿಗೆ ಹೋಗು. ಹಾ ಇಲ್ಲೇನು ಅಂದಿಲ್ಲ, ಈ ಕಡೆ ಏನು ಮಂದಿಗೆ ಅಂದಿಲ್ಲ.
ಮೈಕ್ ತಗೋತಮ್ಮ.
ನಮ್ಮೂರ Managuli national highway N H road ಅಲ್ಲಿ ಆ ಹತ್ತು ಮಾರಿಗೆ ಒಂದ್ ಧಾಬಾ ಅದಾವ.
ಏ ತಗೋಬೇಕು.
ಅಲ್ಲಿ ಶೀಕರ್ ಮಂದಿ, ರೈಟ್ ಮಂದಿ, ಬಂಡಿ ಮಂದಿ, ಆ ಒಂದೇ ತರದವ್ರು ಡ್ರೈವರ್ಗಳು ಇಲ್ಲ ಅಲ್ಲಿ.
ಅಣ್ಣಾಜಿ ಗಾಡಿಯವರು
ಅಂತ ಕುಲ ಹದಿನೆಂಟು ಜಾತಿ ಡ್ರೈವರ್ಗಳು ಬರ್ತಾರ. ಅಲ್ಲಿ ಮಂದಿಗೆ ನಾ ಅಂದಿದ್ದು ಖರೆ, ಇಲ್ಲಿ ಮಂದಿಗೆ ನಾ ಯಾರಿಗೂ ಏನೋ ಅಂದಿಲ್ಲ. ನೀವ್ ಯಾರು ನಮಗ ಅಂದಾಳ ಆಯತ್ತ ತಪ್ಪು ತಿಳ್ಕೊಬೇಡ್ರಿ, ನನಗ್ ಬಂಡ್ರ ಕೊಡದು ಬಿಡ್ಬೇಡ್ರಿ.
ಚಂದ ಹಿಡಿಬಲೆ.
ಈ ಆಯಿ ಹೆಂಗ್ ಗೊತ್ತೇನ್ರಿ?
ಬರೋದು ಬರೋದು ಎಲ್ಲ ಡ್ರೈವರ್ಗಳಿಗೆ.
ಅಲ್ಲ, ಅವ್ರವ್ರ ಕಡೆ ಹೋದ್ರ ಈ ಕಡೆ ನೀನ್ ಅನ್ನೋದು, ಈ ಕಡೆ ಬಂದ್ರ ಬಂದ್ರ ಆ ಕಡೆ ನೀನ್ ಅನ್ನೋದು. ಹಿಂಗ ಅದಾಳ್ರಿ ಈಕಿ ಮುದುಕಿ.
ಅಯ್ಯೋ ನಮ್ಮೂರ್
ಇನ್ನ ಇದು ನೋಡ್ತಾಳ, ಇದನ್ನ ಮನುಷ್ಯರ್ ನೋಡಲ್ಲ.
ಮೈಕ್ ತಗೋರಿ, ಮೈಕ್
ನೀವು ಇಂತ ನೋಡಾರ ಬೇಕಾಗ್ಯಾರ ಈ ಮುದಾಡ್ಯಾಗ.
ಮೈಕ್. ಹಾ, ಮೈಕ್ ತಗೋರಿ, ಮೈಕ್.
ಇವತ್ತೇನ್ ಅಲ್ಲ ನಶಿನ ನಾಲ್ಕರ ಮಟ್ಟ ಇವಂದೇನ್ ಚಂದ ಆಗಲ್ಲ, ನನ್ನ ತೊಡಿಬಾರ ತೊಡಬಿಟ್ಟ ಈಗ. ನಿಂದೇನ್ ಚಂದ ಆಗಲ್ಲ ದೋಸ್ತ.
ಯಾವ್ದು ಯಾವ
ಹಾ ಇವತ್ತು ಹೋಗ್ಬೇಕು ಒಂದು, ತಮ್ಮ ಅಂದ ಡ್ಯಾನ್ಸ್ ಕುಂದ್ರಬೇಕು ಒಂದು.
ಹಾ,
ಏ ತಮ್ಮ, ಇಲ್ಲ ಇಲ್ಲ, ಇಂಥ ಹುಲಿ ಅಂತ ತಾಯಿ ಇಲ್ಲ, ನೀ ಯಾಕೆ ಎದ್ದೋಕಿ?
ಅದ್ರಾಗ
ಹಾ
ಏ ಅದು
ಹಾ ಆಕಿ ಇಲ್ಲಿ ಮುಂದೊಂದು ತುಸು ಹರಿದ ಹುಡುಗರು ಕೂತಾವಲ್ಲ, ಅದಕ್ ಹಂಗ್ ಮಾಡ್ತಾಳ.
ಚಂದ ಹಿಡಿವಲೆ.
ಹಾ ಅವ್ರೊಂದಿಟ್ಟು ಮರಿ ಆಗ್ಲಿ, ಮತ್ ಮುದುಕ್ರ ಎಲ್ಲ ಕೊರದು.
ಏ ಇಲ್ಲ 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 ಇಲ್ಲ.
ಹಾ ಎಲ್ಲ ನನಗ್ ಗೊತ್ತಾಕದ, ನಾ ಎಲ್ಲ ಅಡ್ಡಾಡಿನ ಜೋಡಿ.
ಹಂಗೇನ್ ಮುದುಕರ್ ಪಲ್ಕರ್ ಬೇಡ ಬರ್ತಾರಲ್ಲ ಅವ್ರ ಇರ್ಲಿಕ್ಕಂದ್ರು ಇನ್ಸ್ಟಾಗ್ರಾಮ್ದಾಗ ಅದಾರ, ವಾಟ್ಸಪ್ದಾಗ ಅದಾರ, ಫೇಸ್ಬುಕ್ದಾಗ ಅದಾರ, ಯೂಟ್ಯೂಬ್ದಾಗ ಅದಾರ, ಎಲ್ಲಿ ಬೇಕಾದ್ರೆ ಮೆಸೇಜ್ ಮಾಡಿ ಹಲೋ ಅಂತ ಬರ್ತಾರ.
ಒಟ್ಟದ್ರಾಗ ಅದ. ಹಾ,
ಅವ್ರನ್ನ ಯಾಕೆ ಬೆನ್ನ ಹತ್ಲಿ?
ಹಲೋ ಅಂತ ಬರ್ತೀರ ಹೋಗ್ತೀರ?
ಬರ್ತಾರ ಅವ್ರು.
ಏಯ್ ಇಲ್ಲ, ಅವ್ರ ಕಡೆ ಹ್ಞೂ ಅನಿಸ್ತಲ್ಲ.
ಹ್ಞೂ ಅನ್ರಿ ನೀವು. ಹಾ, ಹಚ್.
ಏಯ್ ಅವ್ರಿಗೆ ಹ್ಞೂ ಅನಸ್ಸು.
ಏ ಹ್ಞೂ ಅಂತ್ರಿಲ್ಪ, ನಾನ್ ನಂಬರ್ ಕೊಡ್ತೀನಿ.
ಹ್ಞೂ ಅಂದೇವ್ರ ಡಬಲ್ ಹ್ಞೂ.
ಹ್ಞೂ
ಡಬಲ್ ಹೂ ಅಂದ್ರ ಅವ್ರು.
ಡಬಲ್ ಹ್ಞೂ ಅಂತ ನೋಡಲ್ಲ, ಒಂದ ಅಲ್ಲ.
ಹಲಕಡಿ ಡ್ರೈವರ,
ಸಮಾಧಾನ.
ಹಲಕಡಿ ಡ್ರೈವರ ಹಾದಿ ಮೇಲೆ ಗಾಡಿ ಬಿಟ್ಟು ಹಗಲೆಲ್ಲ ಕುಡಿತಾನೆ ಚಾ ಚಾ ಚಾ. ಹಲಕಡಿ ಡ್ರೈವರ ಹಾದಿ ಮೇಲೆ ಗಾಡಿ ಬಿಟ್ಟು ಹಗಲೆಲ್ಲ ಕುಡಿತಾನೆ ಚಾ ಚಾ ಚಾ.
ಹಗಲೆಲ್ಲ ಕುಡಿತಾನ ಚಾ ಚಾ ಚಾ. ಹಲ್ಕಟ್ಟ ಡ್ರೈವರ ಹದಿಮೇಲೆ ಗಾಡಿ ಬಿಡಿ ಹಗಲೆಲ್ಲ ಕುಡಿತಾನ ಚಾ ಚಾ ಚಾ.
ಹಲಕಡಿ ಡ್ರೈವರ ಹಾದಿ ಮೇಲೆ ಗಾಡಿ ಬಿಟ್ಟು
ಅವ್ರ ರೆಸ್ಟಿ ಬಿಟ್ಟಾರ ನೋಡಿ, ರೆಸ್ಟಿ ಹೋಗೋಣ.
ಹಗಲೆಲ್ಲ ಕುಡಿತಾನೆ ಚಾ ಚಾ
ಬಂದದ ಅವ್ರದ್ದು ಪಾಳ್ಯ.
ಚಂದ ಹಿಡಿಯಲ್ಲ
ಚಾ. ಹರಕ ಚಡ್ಡಿಯ ಹರಕ ಚಡ್ಡಿಯ ಹಿಂದಿನ ಕೆನ್ನರ ನನಗೊಂದಂತದ ಚಾ ಚಾ ಚಾ.
ಚಂದ ಹೇಳಿ
ಹರಕ ಚಡ್ಡಿಯ ಹಿಂದಿನ ಕೆನ್ನ ಒಂದಂತದ ಚಾ ಚಾ ಚಾ.
ಹರ್ಕ ಚಡ್ಡಿಯ ಹಿಂದಿನ ಕೆನ್ನರ ನನಗೊಂದಂತ ಚಾ ಚಾ ಚಾ. ಹರ್ಕ ಚಡ್ಡಿಯ ಹಿಂದಿನ ಕೆನ್ನರ ನನಗೊಂದಂತ ಚಾ ಚಾ ಚಾ.
ಆಟ ಹಿಡಿವಲೆ.
ಹರಕ ಚಡ್ಡಿಯ ಹಿಂದಿನ ಕಿನ್ನರ
ಕಡ ಹಿಡಿಬೇಡ ಒಲೆ. ಯೂಟ್ಯೂಬ್ ಬಿಡ್ಬೋದ, ಆಟ ಹಿಡಿಬೇಡ, ಕಡ ಹಿಡಿಬೇಡ.
ನನಗೊಂದಂತದ ಚಾ ಚಾ ಚಾ. ಕುರುಬರ ದೊಡ್ಡಿಗೆ ಹೋಗಿ ಕುರುಬರ ದೊಡ್ಡಿಗೆ ಹೋಗಿ ಕುರಿಯೆಲ್ಲ ಹಿಂಡ್ಕೊಂಡು ಕುಬಿದಿಂದ ಕುಡಿಬೇಕು ಚಾ ಚಾ ಚಾ. ಕುರುಬರ ದೊಡ್ಡಿಗೆ ಹೋಗಿ ಕುರಿಯೆಲ್ಲ ಹಿಂಡ್ಕೊಂಡು ಕುಬಿದಿಂದ ಕುಡಿಬೇಕು ಚಾ ಚಾ ಚಾ.
ಸೀದಾ ಹಿಡಿ ಸೀದಾ.
ಕುರುಬರ ದೊಡ್ಡಿಗೆ ಕುರಿಯಾಲ ಹಿಡ್ಕೊಂಡು ಕುವಿದಿಂದ ಕುಡಿಬೇಕು ಚಾ ಚಾ ಚಾ. ಕುರುಬರ ದೊಡ್ಡಿಗೆ ಕುರಿಯಾಲ ಹಿಡ್ಕೊಂಡು ಕುವಿದಿಂದ ಕುಡಿಬೇಕು ಚಾ ಚಾ ಚಾ.
ಏ ಕುರುಬರ ದೊಡ್ಡಿಗೆ ಹೋಗಿ ಕುರಿಯೆಲ್ಲ ಹಿಂಡ್ಕೊಂಡು ಕುಬಿದಿಂದ ಕುಡಿಬೇಕು ಚಾ ಚಾ ಚಾ. ಕುರುಬರ ದೊಡ್ಡಿಗೆ ಹೋಗಿ ಕುರಿಯೆಲ್ಲ ಹಿಂಡ್ಕೊಂಡು ಕುಬಿದಿಂದ ಕುಡಿಬೇಕು ಚಾ ಚಾ ಚಾ.
ಕುರುಬರ ದೊಡ್ಡಿಗೆ ಕುರಿಯಾಲ ಹಿಡ್ಕೊಂಡು ಕುವಿದಿಂದ ಕುಡಿಬೇಕು ಚಾ ಚಾ ಚಾ.
ಹಾಡೋರು ಯಾಕೆ ಕಡೆ ಕೊಡ್ತಾರ?
ಕುರುಬರ ದೊಡ್ಡಿಗೆ ಕುರಿಯಾಲ ಹಿಡ್ಕೊಂಡು ಕುವಿದಿಂದ ಕುಡಿಬೇಕು ಚಾ ಚಾ ಚಾ.
ಏನ್ ಪಂಡೆ ಮುಚ್ಚಾವ
ಕುರುಬರ ದೊಡ್ಡ ಹೋಗಿ ಕುರಿ ಹಾಲ ಹಿಂಡಿಕೊಂಡು ಕುಬಿದಿಂದ ಕುಡಿಬೇಕ್ರಿ ಚಾ ಚಾ ಚಾ.
ಫುಲ್ ಒಟ್ಟು ನಿಂದೆ ಅದ್ರಾಗ.
ಮಬ್ಬ ಕತ್ತಲ್ದಾಗ ಮಬ್ಬ ಕತ್ತಲ್ದಾಗ ಹೋಗಿ ಯವ್ವ ಯಕ್ಕ ಗಬ್ಬದಡ ಹಿಂಡದ್ರಾಗ ಮಬ್ಬ ಕತ್ತಲ್ದಾಗ ಹೋಗಿ ಗಬ್ಬದಡ ಹಿಂಡದ್ರಾಗ ಕೆತ್ತಿತಾವ್ ಚಾ ಚಾ ಚಾ. ಮಬ್ಬ ಕತ್ತಲ್ದಾಗ ಗಬ್ಬದಡ ಹಿಂಡದ್ರಾಗ ದುಡ್ಡ ಕೆತ್ತಿತಾವ್ ಚಾ ಚಾ ಚಾ.
ಮಬ್ಬ ಕತ್ತಲದಾಗ ಗಮದಾಡ ಹಿಡಿದಾಗ ಡುಬ್ಬ ಕೆತ್ತಿತವು ಚಾ ಚಾ ಚಾ.
ಏ ಹೋಗ್ ಒಲೆ, ಹೋಗು.
ಮಬ್ಬ ಕತ್ತಲದಾಗ ಗಮದಾಡ ಹಿಡಿದಾಗ ಡುಬ್ಬ ಕೆತ್ತಿತವು ಚಾ ಚಾ ಚಾ.
ಹೋಗ್ ಹೋಗ್ ಹೋಗ್.
ಏ ಮಬ್ಬ ಕತ್
ಏ ಓ ಎಬಸ.
ಅಲ್ರಿ, ಇಷ್ಟು ಇಷ್ಟು ತನ ಹಾಡ್ದು ಕುಣಿದು ಈಗೇನು ಬ್ಯಾನ್ ಬಂದೈತೇನ್ರಿ ಕುಟ್ಕೊಂಡ್ ಬರಾಕ್ತಾ?
ಅಲ್ಲ,
ಹೌದು.
ಈಕೆಗೆ ಜ್ಞಾನದ ಬಳಿಕರ ಏನಿಲ್ಲತ್ತಿಲ್ಲ.
ಯಾರು ಗೊತ್ತ್ರಿ?
ಪಂಕ್ತಿ ಮ್ಯಾಗ ಬೀಳತ್ ನಾ ಓದಿದ್ದೀನಿ, ಎಲ್ಲರ ಮ್ಯಾಗ ಹೋಗ್ಬಿದ್ದದ.
ಚಪ್.
ಇಲ್ಲಿ ಗದ್ದಾಗಿಲ್ಲ, ಅಲ್ಲಿ ಗದ್ದಾಕಿದೆ.
ಅಲ್ಲ, ನಿನ್ ಕಲಿ ಬುದ್ಧಿ ಇಲ್ಲ ಇಲ್ಲ.
ಏನಿಲ್ಲ.
ಅಲ್ಲ, ಅದು ಕುರಿ ಗಬ್ಬದು ಇದದು ಕಟ್ಟೆದು ಇದಿಲ್ಲೋ ಮುಚ್ಕೋ.
ಸರಿ.
ನಿನ್ಗ ಅದಿಲ್ಲ ಅರುವ ಆ
ಐತ್ರಿ, ಐತಿ.
ಅರುವದ ಅದ. ಮತ್ತೆ ಈ ತರ ಅದು ಗಬ್ಬದ ಕಟ್ಟೆದು ಇದದು ಅದನ್ನ ಮಲ್ಯಾಗ ಕೈ ಹಾಕಿ ನೋಡಿ ಹಿಂಡ್ಕೋತಾರೋ ಏನ್? ಹೋದ್ ಹೋದವ್ರು ಹಿಂಡ್ಕೊಳಕ್ ಚಾಲೂನೇ ಮಾಡೋದು.
ಯಾಕೆ ತರೀಲಿ?
ನಮ್ಮ ಅಪ್ಪ ಅಮ್ಮರು ಸಾಲಿ ಕಲ್ಸ್ಯಾರ, ನಮಗ ಕುರಿ ದನದ ಏನೋ ಗೊತ್ತಿಲ್ವ, ಹಂಗಾಗಿ ನಾವು ಗೊತ್ತಿಲ್ಲಾರ ಹೋಗಿ ಆ ಕೆಲಸ ಮಾಡ್ಬಿಟ್ಟೇವಿ.
ಬರೇ ನೋಡಿದ್ರೆ ತರಿ ಬಿಡ್ತಾವು.
ಗಬ್ಬ ಗಬ್ಬದ ಆಡಿನ ಹೋಗಿ ಅದು ಗಬ್ಬ ಐತೋ ಇದೈತೋ ನಮ್ಗೆ ಗೊತ್ತಿಲ್ಲ.
ಬರೇ ನೋಡ್
ಅದು
ನೋಡಿದ್ರೆ ತರಿ ಬಿಡ್ತಾವ ತಾನೇ.
ಸಾಲಿ ಕಲ್ತಿಲ್ಲ ಅಂತದೇನು ಗೊತ್ತಿಲ್ಲ ನನಗ.
ನಿನ್ನ ಸಾಲರ ಏಟಾಗ್ಯದ?
ಮ್ಯಾಟ್ರಿಕ್ ಮುಗಿಸಿ
B A B com.
ಏ ತಂಗಿ.
ಎಮ್ಮೆ ಆಗ್ಯದ, ಎಮ್ಮೆ ಕೇಳ್ದ.
Chandu ಮಾಮ ಇಟ್ಟೋಬ ಕೋಲಾರ. ಚಂದು ಮಾಮ, ಏ ಚಂದು ಮಾಮ, ಚಂದು ಮಾಮ, ಏ ಚಂದ ಮಾಮ.
ನಾವು ದೇವ್ರಂತ ಮನುಷ್ಯ
ಎಲ್ರಿ ನಾ ನಾವೇನ್ ದೇವ್ ಅನ್ರಿ ಹಂಗಂದ್ರ?
ತಿಳುವಲಾಗ್ಯದ.
ಹೇಳ ಮಮ್ಮಿ ನೀನು ನಾ ಏನದಿನಂತ ನೋಡಕಿನ ಹೂ ಅನ್ನಕತ್ತ.
ಹಂಗಂದಿಲ್ಲ ನಾವು.
ನಿಂದ ಬಾಳ
ಏನಿಲ್ರಿ,
ಒದಸ್ಕೊಳಕ್ ಬಂದೀನಿ.
ಏನಿಲ್ಲ. ಚಂದು ಮಾಮ ಕೋಲಾರ.
ವಾವ್ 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 ವಾವ್.
ಚಂದು ಮಾಮ, ಏ ಚಂದು ಮಾಮ, ಚಂದು ಮಾಮ. ಸಂತಿ ಮೇಲ್ ಸಂತಿ ಬಾಗಲಕೋಟ್ ಸಂತಿ.
ಹಾ ಹಾ ಹಾ
ಚಂದು ಮಾಮ ಸಂತಿ ಮೇಲ್ ಸಂತಿ ಬಾಗಲಕೋಟ್ ಸಂತಿ. ಸಂತಿ ಮಾಡ್ಕೊಂಡ ಅಂದ್ರೆ ಚಿಂತಿ ಮಾಡ್ತಾನ ಚಂದು ಮಾಮ. ಅವರಾದ್ರೂ ಕೂಡ ದೇವಿ ಅಲ್ಪ ಸೇವೆ ಅನ್ಕೊಂಡು ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ದೇವಿ ಜಗದಂಬ ಸರ್ವ ಸಂಪತ್ತು ಕೊಳ್ಳಂತ ಬೇಡಿಕೆ ಇರೋದು. ಪರ್ಸು ಮಾಮ ಡೋಲರ, ಪರ್ಸು ಮಾಮ, ಏ ಪರ್ಸು ಮಾಮ, ಏ ಪರ್ಸ ಮಾಮ.
ಹಾ.
ಅವ್ರಪ್ಪಗೆ ಹೆಂಗ್ ಹಿಡಿತಾರ ನೋಡಿ.
ಯಾಕೆ ಬೇ
ಅಲ್ಲ, ಚಂದಕ್ಕೆ ಚಂದಕ್ಕೆ ಹೇಳ, ಚಂದಕ್ಕೆ ಬರ್ತಾ.
ಏ
ಪ್ರೀತಿಯಿಂದ ಕರಿತಿರ್ತೀನಿ ಅವರಿಗೆ.
ಅಲ್ಲಿ.
ಎಲ್ಲ ನಾವು ಪರ್ಸು ಮಾಮ ಅಲ್ವ ನೋಡ್ಕೆ ನಿಂಗ್ ಮನ್ಸಿಗೆ ಬಂದೈತಿಲ್ಲ ಹಂಗ ಅಂದಿದ್ದು. ಮುನ್ಸಿ ಮಾಮ ನಗಾಕತ್ತಾನ ಅವನ ಹಂಗ ಅಂದಿದ್ದಕ್ಕ. ನೋಡಿ ಪರ್ಸು ಅಂತೀನಿ ನೋಡಿ, ಪರ್ಸು ಪರ್ಸ ಮಾಮ.
ಕರೆನೆ ಕರೆ ಹಾಕ್ತಾರ ನೋಡ ಅವರು.
ಬೆಳಕಿನಾಗ ಸಿಕ್ಕಿ ಮಕ್ಕಳವ.
ಹಾ, ಕತ್ತಲ್ಲ ಅವನ ಕಾಣುದಿಲ್ಲ, ನಾ ಯಾವಾಗ ಸಿಗ್ಬೇಕು? ಪಾಪ ದೇವ್ರ ಇದ್ದಂಗ ನಾನು. ಪರಶುಮಾಮ, ए परशुमामा, कॉलेज का लड़का खाता था मटन.
हाँ हाँ वाह, हाँ हाँ
परशुमामा, कॉलेज का लड़का खाता था मटन.
हाँ हाँ हाँ,
परशुमामा, ये बागलकोट शिवानी को देख के खुल जाता था परशुमामा का चड्डी का बटन, चड्डी का बटन, चड्डी का बटन.
क्या करता था? उसका चड्डी नहीं, लुंगी है।
चड्डी अंदर है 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 क्या नहीं?
और अंदर क्या है?
ಇವರಾದ್ರೂ ಕೂಡ ದೇವಿ ಅಲ್ಪ ಸೇವೆಯನ್ನು ಕಂಡು ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ದೇವಿ ಜಗದ ಸರ ಸಂಪತ್ತು ಕೊಳ್ಳಂತ ಬೇಡಿಕೆ ಇರೋದು. ಅವ್ರ ಒಳಗಿದ್ದು ನೋಡಕ್ ಹೋಗಿದ್ದೇನೆ.
चड्डी अंदर है तो उसका बटन नहीं है।
ಹಲೋ, ಅಲ್ಲ, ಕುರುಬರ ದೊಡ್ಡದ ಕುರಿ ಹಲ ಹಿಂಡ್ಕೊಂಡು, ಕುರುಬರ ದೊಡ್ಡದ ಕುರಿ ಹಲ ಹಿಂಡ್ಕೊಂಡು ಕುಬದಿಂದ ಕೊಡಬೇಕು ಚಾ ಚಾ ಚಾ. ಮಬ್ಬ ಕತ್ತಲ್ದಾಗ ಗಬ್ಬದಲ್ಲ ಹಿಂಡದ್ರಾಗ ಡುಬ್ಬ ಕೆತ್ತಿತಾವು ಚಾ ಚಾ ಚಾ. ಮಬ್ಬ ಕತ್ತಲ್ದಾಗ ಗಬ್ಬದಲ್ಲ ಹಿಂಡದ್ರಾಗ ಡುಬ್ಬ ಕೆತ್ತಿತಾವು ಚಾ ಚಾ ಚಾ.
ಒಬ್ಬ ಕತ್ತಲದಾಗ ಕಬಡದಾಗ
ಮಬ್ಬ ಕತ್ತಲ್ದಾಗ ಹೋಗಿ ಅಲ್ರಿ ಗಬ್ಬದಳ ಹಿಂಡದ್ರಾಗ ಡುಬ್ಬ ಕೆತ್ತಿತಾವು ಚಾ ಚಾ ಚಾ.
ಅದೇ ಕಟ್ಕೊಂಡಿರ್ಬೇಕು ಬಂತು ನಾವು.
ಚೌಡಿ ಕೋಡಿ ಮಾಮಲದಾರ ಹಣ ಒಗದರ ಅಣ್ಣನ ಚೌಡಿಗೆ ಕರೆಸದ ಚಾ ಚಾ ಚಾ. ಮಾಮಲದಾರ ಹಣ ಒಗದರ ಅಣ್ಣನ ಚೌಡಿಗೆ ಕರೆಸದ ಚಾ ಚಾ ಚಾ.
ಚೌಡಿ ತರ್ಸಲ್ ಚಾ ಚಾ ಚಾ.
ಮಾಮಲದಾರನ ಒಕ್ಕಿಲ್ದರ ಚೌಡಿಗೆ ಕರೆಸದ ಚಾ ಚಾ ಚಾ. ವಕೀಲ ಒಳಗೋದ ಹವಲ್ದರ ಹೊರ ಬಂದ ಕಚರಿಗೆ ಕರೆಸದ ಚಾ ಚಾ ಚಾ. ವಕೀಲ ಒಳಗೋದ ಹವಲ್ದರ ಹೊರ ಬಂದ ಕಚರಿಗೆ ಕರೆಸದ ಚಾ ಚಾ ಚಾ.
ಆ ಓಕಿಲ ಒಳಗದ ಹವಲ್ದಾರ ಹೊರಗ ಬಂದ ಕಚೇರಿಗೆ ತರ್ಸಲ್ ಚಾ ಚಾ ಚಾ. ಓಕಿಲ ಒಳಗದ ಹವಲ್ದಾರ ಹೊರಗ ಬಂದ ಕಚೇರಿಗೆ ತರ್ಸಲ್ ಚಾ ಚಾ ಚಾ.
ಏ ವಕೀಲ ಒಳಗೋದ ಹವಲ್ದಾರ ಹೊರ ಬಂದ ಕಚರಿಗೆ ಕರೆಸದ ಚಾ ಚಾ ಚಾ.
ಅಟ್ಟೆ ಫೋಟೋ ತೆಗೆದು ಇದು ಹಿಡಿಬೇಕು ಮ್ಯಾಗ
ವಕೀಲ ಒಳಗೋದ ಹವಲ್ದಾರ ಹೊರ ಬಂದ ಕಚರಿಗೆ ಕರೆಸದ ಚಾ ಚಾ ಚಾ.
ಓಕಿಲ ಒಳಗದ ಹವಲ್ದಾರ ಹೊರಗ ಬಂದ ಕಚೇರಿಗೆ
ಕೆಳಗಿಂದ ಹಿಡಿಯ, ಕೆಳಗಿಂದ ಬರ್ತದ.
ಚಾ ಚಾ ಚಾ. ಕೋಕಿಲ ಹಂಸದ ಹವಲ್ದಾರ ಹೊರಗೆ ಬಂದ್ ಕಚರಿಗೆ ತರ್ತಿ ಆ
ಹಾ, ನೀ ರೆಡಿ ಆಗೇನ?
ಆ ಶಿವ ಶಿವ ಹರ ಹರ.
ಆ.